ನಮಸ್ಕಾರ ಸ್ನೇಹಿತರೆ, 60 ವರ್ಷ ಮೇಲ್ಪಟ್ಟವರಿಗಷ್ಟೇ ಅಲ್ಲ, ಟೋಟಲಿ ಪಿಂಚಣಿದಾರರಿಗೆ ಅಂದರೆ ವಿಧವಾ ಮಹಿಳೆಯರಿಗೆ, ಅಂಗವಿಕಲರಿಗೆ, ಒಟ್ಟಾರೆಯಾಗಿ ವಯಸ್ಕರರಿಗೆ ಟೋಟಲಿ ಪಿಂಚಣಿಯನ್ನು ಯಾರ್ಯಾರು ಪಡೀತಾ ಇದ್ದೀರಿ, ಸೊ ನಿಮ್ಮೆಲ್ಲರಿಗೂ ಕೂಡ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಎಷ್ಟು ಹೆಚ್ಚಳ ಆಗ್ತಾ ಇದೆ, ಅದೇ ರೀತಿಯಾಗಿ ಎಷ್ಟರಿಂದ ಎಷ್ಟಕ್ಕೆ ಏರಿಕೆ ಆಗ್ತಾ ಇದೆ, ಈ ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪಿಂಚಣಿದಾರರ ಬಗ್ಗೆ ಬಹುಮುಖ್ಯವಾದ ಮಾಹಿತಿ ಒಂದು ಲಭ್ಯವಾಗಿದೆ, ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, 60 ವರ್ಷ ಮೇಲ್ಪಟ್ಟವರಿಗೆ ಪಿಂಚಣಿ ಹಣ ಜಮಾ ಆಗ್ತಿರ್ತದೆ. ಈ ಕಡೆ ವಿಧವಾ ಮಹಿಳೆಯರಿಗೆ ಪಿಂಚಣಿ ಜಮಾ ಆಗ್ತಿರ್ತದೆ. ಅದನ್ನು ಬಿಟ್ಟರೆ ಅಂಗವಿಕಲರಿಗೂ ಕೂಡ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತದೆ. ಅದೇ ರೀತಿಯಾಗಿ ಈಗ ಸದ್ಯಕ್ಕೆ ರಾಜ್ಯ ಸರ್ಕಾರದಿಂದ ಬಹಳಷ್ಟು ಪಿಂಚಣಿದಾರರಿಗೆ ಹಣ ಪೆಂಡಿಂಗ್ ಉಳಿತಾ ಇರ್ತಕ್ಕಂಥದ್ದು ನಿಜ. ಬಹಳಷ್ಟು ಜನರು ಕಮೆಂಟ್ಸ್ಗಳನ್ನು ಮಾಡಿದರು, ಮೆಸೇಜ್ ಕೂಡ ಮಾಡಿದರು, ಸರಿಯಾಗಿ ಪಿಂಚಣಿ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹೌದು, ಇದು ನಿಜ. ಏನು ಗ್ಯಾರಂಟಿ ಯೋಜನೆಗಳು ಬಂದ್ವಲ್ಲ, ಆ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಈ ಒಂದು ಪಿಂಚಣಿ ಯೋಜನೆಗೆ ಹೊಡೆತ ಬಿದ್ದಂಗಾಗಿದೆ. ಸುಮಾರು 23 ಲಕ್ಷ ಫಲಾನುಭವಿಗಳನ್ನು ಪಿಂಚಣಿ ಯೋಜನೆಯಿಂದ ಹೊರಗಿಡಲಾಗಿತ್ತು. ಮೊನ್ನೆನೆ ಆ ಹೋದ ವಾರದಲ್ಲೇ ಈ ಡಿಸಿಷನನ್ನು ತೆಗೆದುಕೊಂಡು ನ್ಯೂಸಲ್ಲಿ ನೀವು ನೋಡಿರ್ಬೋದು, ಅಥವಾ ನಾನು ಕೂಡ ತಿಳಿಸ್ಕೊಟ್ಟಿದ್ದೆ, ಅದರಲ್ಲಿ ಕೂಡ ನೋಡಿರ್ಬೋದು ನೀವು. ಹೌದು, ಬಹಳಷ್ಟು ಜನರನ್ನು ಈ ಒಂದು ಪಿಂಚಣಿ ಒಳಗಿಂದ ತೆಗೆದುಹಾಕಲಾಗಿದೆ. ಅದೇ ರೀತಿಯಾಗಿ ಎಲಿಜಿಬಲ್ ಇದ್ದವರಿಗೆ ಮಾತ್ರ ಪಿಂಚಣಿ ಹಣವನ್ನು ಕೊಡುವಂತಹ ಒಂದು ನಿರ್ಧಾರವನ್ನು ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದು. ಯಾಕಂದರೆ ಈಗಾಗಲೇ ಸರ್ಕಾರದ ಆರ್ಥಿಕ ಪರಿಸ್ಥಿತಿ, ಸರ್ಕಾರದ ಖಜಾನೆ ಖಾಲಿ ಆಗಿದೆ ಅಂತ ಬಹಳಷ್ಟು ಜನರು ಕೂಡ ಮಾತಾಡ್ಕೊಳ್ತಾರೆ. ಈಗ ಸದ್ಯಕ್ಕೆ ರಾಜ್ಯದ ಪರಿಸ್ಥಿತಿ ನಿಮಗೂ ಕೂಡ ಗೊತ್ತಿದೆ. ಗ್ಯಾರಂಟಿ ಯೋಜನೆಗಳು ಹಣವನ್ನು ನುಂಗಾಕ್ತಾ ಇದ್ದಾವೆ ಅಂತ ಬಹಳಷ್ಟು ಜನರ ಅಭಿಪ್ರಾಯ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಕೂಡ ಇದೆ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾ ಹೆಲ್ಪ್ ಆಗ್ತಾ ಇದೆ ಅನ್ನುವಂತಹ ಅನಿಸಿಕೆಗಳು ಕೂಡ ಇದ್ದಾವೆ, ಅದರಲ್ಲಿ ಏನು ಸಂಶಯವಿಲ್ಲ. ಆದರೆ ಒಟ್ಟಾರೆಯಾಗಿ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಟೋಟಲಿ ಆರ್ಥಿಕ ಪರಿಸ್ಥಿತಿ ಬಹಳ ಹದಗೆಟ್ಟಿರ್ತಕ್ಕಂಥದ್ದು. ಅದರ ಪ್ರಕಾರ ಇಲ್ಲಿ ಪಿಂಚಣಿ ಯೋಜನೆಯಲ್ಲಿ ಬಹಳಷ್ಟು ಹೊಡೆತ ಬೀಳ್ತಾ ಇದೆ. ಒಂದೊಂದು ತಿಂಗಳದ ಹಣ ಹಾಕೋದು, ಒಂದೊಂದು ತಿಂಗಳದ್ದು ಪೆಂಡಿಂಗ್ ಉಳಿಯೋದು, ಅಥವಾ ಒಂದು ತಿಂಗಳದ್ದು ಹಾಕದೇನೆ ಇರ್ಬೋದು. ಒಂದೊಂದು ಸಾರಿ ಲೇಟಾಗಿ ಹಾಕೋದು, ಒಂದೊಂದು ಸಾರಿ ಬೇಗ ಅಂತೂ ಹಾಕೇ ಇಲ್ಲ. ಯಾಕಂದರೆ ಹಣ ಶಾರ್ಟೇಜು, ಹಣ ಹೊಂದಾಣಿಕೆ ಮಾಡಬೇಕಲ್ವಾ. ಈಗ ಪ್ರತಿ ತಿಂಗಳು 5ನೇ ತಾರೀಕೊಳಗಾಗಿ ಪ್ರತಿಯೊಂದು ತಿಂಗಳ ಪಿಂಚಣಿ ಹಣ ಹಾಕಬೇಕಾಗಿರತಕ್ಕಂಥದ್ದು. ಈಗ ನೋಡಿದ್ರೆ ಪ್ರತಿ 5ನೇ ದಿನ ಅಲ್ಲ, 5ನೇ ತಾರೀಕು ಅಷ್ಟೇ ಅಲ್ಲ, ಸುಮಾರು 20ನೇ ತಾರೀಕುವರೆಗೂ ಕೂಡ ಪಿಂಚಣಿ ಹಣವನ್ನು ಹಾಕದೇ ಇರುವಂಥದ್ದು ಕಂಡಿದ್ದೀವಿ. ಯಾಕಂದರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ, ಮತ್ತೇನಿಲ್ಲ. ಆದರೆ ಸದ್ಯಕ್ಕೆ ಮಾತ್ರ ನಿಮ್ಮ ಖಾತೆಗಳಿಗೆ ಹಣ ಆಲ್ರೆಡಿ ಹಾಕಿದ್ದಾರೆ. ಜೂನ್ ತಿಂಗಳದು ಕೂಡ ಸಣ್ಣ ಪುಟ್ಟ ಅಮೌಂಟ್ ಯಾರ್ಯಾರು 800 ಅಥವಾ 1200 ಅಥವಾ 1400 ಈ ರೀತಿ ಇದ್ದಂತಹ ಪಿಂಚಣಿದಾರರ ಅಮೌಂಟ್ಗಳು ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ನಿಮ್ಮ ಖಾತೆಗಳಿಗೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇರತಕ್ಕಂಥದ್ದು. 7ರಿಂದ 8% ಪಿಂಚಣಿ ಹೆಚ್ಚಳ ಮಾಡಲಾಗಿದೆ ಅಂತೆ. ಈಗ ಆಲ್ರೆಡಿ ಹೋದ ತಿಂಗಳೇ ನಿಮಗೆ ಜಮಾ ಆಗಿರ್ಬೋದು ಪಿಂಚಣಿ ಹೆಚ್ಚಳ ಆಗಿ. ಸೊ ಅದು ಮಾಡಿನೇ ಒಂದು ತಿಂಗಳ ಮೇಲಾಯಿತು ಪಿಂಚಣಿ ಹೆಚ್ಚಳ ಮಾಡಿ. ನಿಮ್ಮ ಖಾತೆಗಳಿಗೆ ಹಣ ಬಂದಿದೆಯಾ ಕನ್ಫರ್ಮ್ ಮಾಡೋದಕ್ಕೋಸ್ಕರ ಈಗ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೇಕಾಗತ್ತೆ. ಹಣ ಹೆಚ್ಚಳ ಆಗಿ ಜಮಾ ಆಗಿದೆ ಆಗಿದ್ರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. 7ರಿಂದ 8% ಪಿಂಚಣಿ ಹೆಚ್ಚಳ ಆಗಿದೆ. ಈಗ 1000 ಜಮಾ ಆಗ್ತಿದ್ರೆ 1200 ಜಮಾ ಆಗುತ್ತೆ. ಈ ರೀತಿ ನಿಮ್ಮ ಖಾತೆಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಪಿಂಚಣಿ ಹಣ ಹೆಚ್ಚಳ ಆಗ್ತದೆ. ನೀವು ಕೇಳ್ಬೋದು, ನಾವು ವಯಸ್ಕರಿದ್ದೀವಿ, ನಮಗೂ ಕೂಡ ಹೆಚ್ಚಳ ಮಾಡಬೇಕಲ್ವಾ ಅಂತ. ನಿಮಗೂ ಕೂಡ ಒಂದು ರೇಂಜ್ನಲ್ಲಿ ಆಲ್ರೆಡಿ ಹೆಚ್ಚಳ ಇರುತ್ತೆ. ಈ ಕಡೆ ಅಂಗವಿಕಲರಿಗೂ ಕೂಡ ಒಂದು ರೇಂಜಿನಲ್ಲಿ ಹೆಚ್ಚಳ ಇರುತ್ತೆ. ಈಗ ವಿಧವಾ ಮಹಿಳೆಯರು ತಮ್ಮ ಸಬಲೀಕರಣ, ತಮ್ಮ ಬೆಳವಣಿಗೆಗೋಸ್ಕರ ಪಿಂಚಣಿಯನ್ನು ಹೆಚ್ಚಳ ಮಾಡ್ತಕ್ಕಂಥದ್ದು. ಯಾಕಂದರೆ ತಮ್ಮ ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕೆ ಅದಕ್ಕೂ ಕೂಡ ಹಣ ಹತ್ತುತ್ತೆ. ಅದಕ್ಕೋಸ್ಕರ ಇದರಿಂದ ಏನೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಿಂಚಣಿಯಲ್ಲಿ ಹೆಚ್ಚಳ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದೇ ರೀತಿಯಾಗಿ ಈಗ 2 ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಅಂದರೆ ಮೇ ತಿಂಗಳಲ್ಲಿ ಯಾರ್ಯಾರ್ದು ಪೆಂಡಿಂಗ್ ಉಳಿದಿದೆ ಅವರ ಹಣ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ಜೂನ್ ತಿಂಗಳ ಹಣ ಕೂಡ ಕ್ಲಿಯರ್ ಆಗ್ತಾ ಇದೆ. ಇಲ್ಲಿವರೆಗೂ ಕೂಡ ಜೂನ್ ತಿಂಗಳದು ಕ್ಲಿಯರ್ ಆಗ್ತಾ ಇದೆ ನೋಡಿ. ಇನ್ನೂ ಕೂಡ ಬಹಳಷ್ಟು ಜನ ಪೆಂಡಿಂಗ್ ಇದ್ದಾರೆ. 5ನೇ ತಾರೀಕು ಒಳಗಾಗಿ ಬರಬೇಕಾಗಿರ್ತಕ್ಕಂಥ ಹಣ ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ. ಅದಕ್ಕೋಸ್ಕರ ಹಂತ ಹಂತವಾಗಿ ಜಮಾ ಆಗ್ತಾ ಇದೆ. ರಾಜ್ಯ ಸರ್ಕಾರದಿಂದ ಹಣ ಹಾಕ್ಲಿಕ್ಕೆ ಒಂದು ಸ್ವಲ್ಪ ತಡವಾಗ್ತಾ ಇದೆ, ಮತ್ತೇನಿಲ್ಲ. ಇನ್ನು ಹಣ ಬರ್ತಾ ಇಲ್ಲ, ನಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇಲ್ಲ ಸರಿಯಾಗಿ ಅಂತ ಹೇಳೋದಾದರೆ, ನೀವು ನಿಮ್ಮ ಲೈಫ್ ಸರ್ಟಿಫಿಕೇಟನ್ನು ನಿಮ್ಮ ಒಂದು ಯಾವ ಬ್ಯಾಂಕ್ನಲ್ಲಿ ಹಣವನ್ನು ಪಡೀತಾ ಇರ್ತೀರಿ ಆಯಾ ಬ್ಯಾಂಕಿಗೆ ಹೋಗಿ ಭೇಟಿ ನೀಡಿ, ನಮ್ಮದು ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡೇ ಬಂದರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಮತ್ತೆ ಹಣ ಜಮಾ ಆಗಲಿಕ್ಕೆ ಒಂದು ಪ್ರಾರಂಭವಾಗುತ್ತೆ. ಯಾಕಂದರೆ ಸರ್ಕಾರದ ಗಮನಕ್ಕೆ ನೀವು ತರಬೇಕು, ನಾವು ಕೂಡ ಬದುಕಿದ್ದೀವಿ ಅಂತಕ್ಕಂಥ ಕನ್ಫರ್ಮ್ ಕೊಡಬೇಕಾಗತ್ತೆ. ಯಾಕಂದರೆ ಈ ರೀತಿ ಬಹಳಷ್ಟು ಕಡೆ ನಡೆದಿದೆ. ಯಾಕಂದರೆ ತೀರಿ ಹೋಗಿದ್ರೆ ಸಹಿತ ಅವರ ಹೆಸರಲ್ಲೇ ಪಿಂಚಣಿಯನ್ನು ಪಡಿತಕ್ಕಂಥದ್ದು. ಅದಕ್ಕೋಸ್ಕರ ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಿ. ಇಷ್ಟು ಅಪ್ಡೇಟ್ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್.